ಎಲ್ಲರಿಗೂ ಇಲ್ಲಿ ನೋಡ್ರಿ, ನಮ್ಮ ಅಕ್ಕ ಇರೋಕೆ ಒಬ್ಬಾಕೆ ಅದಾಳ. ಆಕೆಗೆ ನೋಡಿರಿ ಎರಡು ಗಂಡು ಮಕ್ಳು ಅದಾವು. ಇಷ್ಟು ಜ್ಯುವೆಲರೀಸ್ ಹಾಕ್ಯಾಳ, ತೋರಿಸ್ತೀನಿ ತಡ್ರಿ ನಿಮಗೆ. ಈಗ ನೋಡ್ರಿ ಇವಿಷ್ಟುಗ ಇದೆಲ್ಲ ಫುಲ್ ಬರೀ ಜ್ಯುವೆಲರಿನೇ ಇದಿಷ್ಟು.
ಈಗ ಇಷ್ಟು ತೋರಿಸಿ.
ಇದೊಂದು ಬಾಕ್ಸ್, ಇದು ಬಾಕ್ಸ್, ಇದು ಮೇಕಪ್ ಕಿಟ್, ಆಮೇಲೆ ಅದ್ರಾಗೆಲ್ಲ ಬರೀ ಇಯರಿಂಗ್ಸ್ ಅದಾವ ಆ ಬಾಕ್ಸ್ದಾಗ. ಆಮೇಲೆ ಇಲ್ಲಿ ನೋಡ್ರಿ ಮುತ್ತಿನ ಸರ.
ಒಂದೊಂದು ಓಪನ್ ಮಾಡ್ತೀನಿ.
ಈಗ ಒಂದೊಂದು ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ ಹೆಂಗದಾವ ಅಂತ. ಸ್ಟಾರ್ಟ್ ಮಾಡ್ತೀನಿ, ಓಪನ್ ಮಾಡ್ತೀನಿ ನೋಡ್ರಿ ಎಷ್ಟು ಜ್ಯುವೆಲರಿ ಅದಾವ ಅಂತ. ಇರುವಕ್ಕೆ ಒಬ್ಬಾಕೆ ಆಕೆ ನೋಡ್ರಿ ಹಿಂಗಿರ್ತಾಳ, ಸ್ಕೂಲ್ ಹೋದ್ರು ಹಿಂಗೆ ಇರ್ತಾಳ, ಎಲ್ಲಿ ಹೋದ್ರು ಹಿಂಗೆ ಇರ್ತಾಳ, ಹಾಕೊಳ್ಳೋದಿಲ್ಲ ಬಿಡೋದಿಲ್ಲ, ಆದ್ರೆ ಎಲ್ಲನೂ ಸಾಕ್ಯಾಳ. ಇಲ್ಲಿ ನೋಡ್ರಿ ಇದು ಇದು ಒಂದು, ಆಮೇಲೆ ಇದು ಒಂದು, ಅದೆರಡು ಕೂಡ ಒಂದು ಸೆಟ್ ರೀ ಅದ, ಅದು ಅದು ಸೇರಿ ಒಂದು ಸೆಟ್, ಅವೆರಡು ಸೆಟ್ ಇಯರಿಂಗ್ಸ್, ಈ ಮ್ಯಾಗಿಂದರ ಜೋಡಿ, ಇದು ಬೇತಲ್ ಮನಿ, ಆಮೇಲೆ ಇದು ಜುಮ್ಕಾ, ಜುಮ್ಕಾ ರೀ.
ಆ ಕಡೆ ಇಡ್ತೇನೆ.
ಆಮೇಲೆ ಇದು ಸೊಂಟಪಟ್ಟಿ, ಇದು ಅದೊಂದು ಶಾರ್ಟ್ ನೆಕ್ಲೆಸ್, ಆಮೇಲೆ ಅದೊಂದು ಕ್ಲಿಪ್.
ಇದೆಲ್ಲ
ಈ ಥರ ಇದಿಷ್ಟು ಸಾಕ್ಯಾಳ. ಒಂದು ದಿವಸ ನಾನು ನಾನು ಹಾಕೊಂಡಿದ್ದಕ್ಕೆ ನೋಡಲೇ ಇಲ್ಲ, ಆಕೆ ಯಾವಾಗ ಹಾಕೊಳ್ಳೋದು ಇಲ್ಲ, ನಾನು ನೋಡೋನು ಇಲ್ಲ. ಮತ್ತು ಈಗ ನೋಡ್ರಿ ಇಲ್ಲಿ ಇದು ಸೊಂಟಪಟ್ಟಿ ಇಲ್ಲ ಐತಲ್ಲ ಕೆಳಗಡೆ, ಅದು ಇನ್ನೊಂದು ಈಗ ತೋಳ್ಗೆ ಹಾಕ್ತಾರಲ್ಲ, ತೋಳು ಬಂದಿ ಅಂತಾರಲ್ಲ ಅದು ಆಯಿತಾ. ಹಾಂ ಈಗ ನೋಡ್ರಿ ಮತ್ತು ಇದನ್ನೆಲ್ಲ ಎಷ್ಟು ಚಂದ ನೀಟಾಗಿ ಪ್ಯಾಕ್ ಮಾಡಿರ್ತಾಳೆ, ಆದ್ರೆ ನಾನಂತೂ ನೋಡಲೇ ಇಲ್ಲ ಇಷ್ಟು ದಿವಸ. ಇವಾಗ ನೋಡಕತ್ತೀನಿ, ಇಲ್ಲಿ ನಮ್ಮ ಅಕ್ಕನ ಊರಿಗೆ ಬಂದಿದ್ನಲ್ಲ, ನೋಡೋಣ ಈಕಿನೂ ಏನೇನು ಅದಾವ ಅಂತಂದು ತೋರ್ಸನ್ನತ್ತಿದ್ದೆ, ಬಾ ನೋಡು ನೋಡಂತೆ ಅಂತ ಹೇಳಿದ್ಲ. ನೋಡ್ರಿ ಇಯರಿಂಗ್ಸ್ ಇಷ್ಟು ಚಂದ ಚಂದ ಅದಾವು, ಬಟ್ ಯಾವಾಗ ಹಾಕೊಳ್ಳೋದಿಲ್ಲ ಆಕಿ, ಒಂದು ಫಂಕ್ಷನ್ದಾಗೂ ಹಾಕೊಳ್ಳಂಗಿಲ್ಲ, ಏನಿಲ್ಲ, ಹಂಗೆ ಸುಮ್ಮನೆ ಎಲ್ಲ ಅದಾವ ನನ್ನ ಹತ್ರನೂ ಅಂತೇಳಿ ಅನ್ನು ಅನ್ನುವಂಗೆ ಇದು ಮಾಡ್ತಾಳೆ. ನೋಡ್ರಿ ಎಲ್ಲ ಪಾರ್ಟಿಷನ್ ಮಾಡಿಟ್ಟಾಳೆ ಜುಮ್ಕಿ ಅದು ಇದು ಎಲ್ಲ. ಇಲ್ಲಿ ನೋಡ್ರಿ ಇಯರಿಂಗ್ಸ್ ಮುತ್ತಿಂದ ಎಷ್ಟು ಚಂದ ಐತಲ್ಲ, ಎಷ್ಟು ಚಂದ ಅದಾವ ನೋಡೋವೆಲ್ಲ. ಇದು ಜುಮ್ಕ ಫುಲ್ ಮುತ್ತಿನ ಬರ್ತೈತಿ. ಇದು ಸ್ಟೋನ್ ಅದ, ಇದು ಜುಮ್ಕಾನ ಜುಮ್ಕಾನ ಕಲೆಕ್ಷನ್ ಜಾಸ್ತಿ ಅದಾವ ಈಕಿನಂತೇಳಿ. ನೋಡ್ರಿ ಇಯರಿಂಗ್ಸ್ ಎಷ್ಟು ಚಂದ ಅದಾವ, ಇಷ್ಟು ಚಂದ ಚಂದ ಅದಾವು. ಹಂಗೆ ಹಬ್ಬ ಇದ್ದಾಗ ಹಾಕೊಳಂಗಿಲ್ಲ, ಇನ್ನು ಬಾ ಭಾಳ ಅಂದ್ರೆ ಮ್ಯಾರೇಜ್ ಫಂಕ್ಷನ್ಗೆ ಅದು ಹಾಕ್ ಹಾಕೋತಾಳ ಅಷ್ಟೇ. ಇದು ಜಡಿ ಫುಲ್ ತೋರಿಸ್ತೇನೆ ನೋಡ್ರಿ, ಎಷ್ಟು ಚಂದ ಐತಲ್ಲ. ಹ್ಞೂ ವರ್ಕ್ ಮಾತ್ರ ಮಸ್ತ್ ಮಾಡ್ಯಾರ. ಇವೆಲ್ಲ ಹುಬ್ಬಳ್ಳಿಯಾಗ ಭಾರಿ ಚಂದ ಚಂದ ಸಿಗ್ತಾವು. ಹುಬ್ಬಳ್ಳಿ ದುರ್ಗದ ಮ ದುರ್ಗದ ಬೈಲ್ ಮಾರ್ಕೆಟಿಗೆ ಹೋಗ್ಬಿಟ್ರೆ ಎಲ್ಲ ವೆರೈಟಿನೂ ಸಿಗ್ತಾವ ಅಲ್ಲಿ. ಈಗ ನೋಡ್ರಿ ಇವೆಲ್ಲ ಸಾರಿ ಪಿನ್ ನೋಡ್ರಿ ಎಷ್ಟು ಕಲೆಕ್ಷನ್ಸ್ ಅದಾವ, ಇಷ್ಟಕೊಂಡು ಅದಾವ. ನಾನು ಈಗ ಇಲ್ಲಿ ಬಂದ್ಮೇಲೆ ನೋಡಕತ್ತೀನಿ ಆಕಿನ ಕಲೆಕ್ಷನ್ಸ್ ಇಷ್ಟಕೊಂಡು ಅದಾವ, ಯಾವಾಗ ಹಾಕೊಂಡೇ ಇಲ್ಲ ನೀನು ಅಂತ ಹೇಳತ್ತಿದ್ದೆ ಆಕಿಗೆ. ಆಕೆ ನಗಾಕತ್ಬಿಟ್ಟಾಳ. ಮತ್ತು ನೋಡಿದ್ರೆ ಇಬ್ರು ಗಂಡು ಮಕ್ಳು ಅದಾರ ಆಕೆಗೆ, ಇಷ್ಟಕೊಂಡು ಸಾಕ್ಯಾಳ ನೋಡ್ರಿ. ಇದೆಲ್ಲ ಹಿಂಗೆ ಶಾರ್ಟ್ ನೆಕ್ಲೆಸ್ ಅವಾಗ ಹಾಕ್ಕೊಳ್ಳೋದು, ಸಾರಿ ಮೇಲೆ ಹಾಕೋಬೋದು, ಲೆಹಂಗಾ ಮೇಲೆ ಹಾಕೋಬೋದು ಅಷ್ಟು. ಇದು ನೋಡ್ರಿ ಬ್ಲೂ ಕಲರ, ಇದು ಎಷ್ಟು ಚಂದ ಐತಿ, ಡಿಸ್ಕೋ ಮುತ್ತು ಅಂತಾರಲ್ಲ ಕಲರ್ದು, ಆ ಥರ ಐತಿ. ಒಂದು ಗ್ರೀನು, ಒಂದು ಬ್ಲೂ ಕಲರ್, ಇನ್ನೊಂದು ವೈಟ್ ಮುತ್ತಿಂದು. ಚಂದ ಅದಾವಲ್ಲ ಎಲ್ಲ ಕಲೆಕ್ಷನ್ಸ್ ಎಲ್ಲನೂ ಸಾಕಿಟ್ಕೊಂಡಾಳ. ಇದು ಇಲ್ಲಿ ನೋಡ್ರಿ, ಈಗ ಇಲ್ಲಿ ಬಾಕ್ಸ್ ಐತಿ.
ಫ್ಯಾನ್ಸಿ ಫ್ಯಾನ್ಸಿ.
ಹ್ಞೂ ಫ್ಯಾನ್ಸಿ ಇವ ಗೌನ ಆ ಥರ ಎಲ್ಲ ಹಾಕ್ ಹಾಕೋತಾರಲ್ಲ, ಅದ್ರೊಳಗೂ ಹಾಕೋಬೋದು. ಫ್ಯಾನ್ಸಿ ಇವ ಇವಾಗ ಇದೇ ಥರ ಟ್ರೆಂಡ್ ಇರ್ತಾವಲ್ಲ ಅವು ಅದಾವು. ಇಯರಿಂಗ್ಸ್. ಆಮೇಲೆ ಇಲ್ಲಿ ನೋಡ್ರಿ, ನೋಡಿ ಇದು ಎಷ್ಟು ಚಂದ ಐತಿ ಬ್ಲ್ಯಾಕ್ ಕಲರ್ ಮುತ್ತಿಂದ. ಆಲ್ಮೋಸ್ಟ್ ಬಾಯ್ಸ್ ಎಲ್ಲ ಇಂಥವೆಲ್ಲ ಶೇರ್ವಾನಿ ಒಳಗೂ ಯೂಸ್ ಮಾಡ್ತಾರೆ, ಆ ಥರನೂ ಆಗ್ತೈತಿ. ಮತ್ತು ಹುಡುಗಿಯರ ಡ್ರೆಸ್ದಾಗೂ ಹಾಕೋಬೋದು, ಸಾರಿ ಒಳಗೂ ಹಾಕೋಬೋದು, ಎಲ್ಲ ಥರ ಹಾಕೋಬೋದು. ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಇದು ನೋಡಿ ಎಷ್ಟು ಚಂದ ಅದ. ಅದಕ್ಕೆ ತೋರ್ಸ್ಯಾರ ತೋರ್ಸಿ ನಾನು ನೋಡ್ತೀನಿ ಅಂದೆ. ಇದು ಬೇತಲ್ ಮನಿ.
ನೋಡಿರಿ ಎಲ್ಲ ನೀಟಾಗಿ ಇಟ್ಟಾಳ, ನೀಟಾಗಿ ಎಲ್ಲನೂ ಇಟ್ಕೊಂಡಾಳ. ಅದ್ರಕ್ಕೆ ಹಾಕೊಳ್ಳೋದು ಯಾವಾಗ ಏನ. ನೋಡಿರಿ ಕಲೆಕ್ಷನ್ಸ್. ಇದೆಲ್ಲ ಮೇಕಪ್ ಬ್ರಷ್ ಇವ. ಹಾಂ, ಈ ಥರ ಎಲ್ಲ ಸೆಟ್ ನನ್ನ ಹತ್ರನೂ ಐತಿ ಫುಲ್. ಇದು ಇಷ್ಟು ಮೇಕಪ್ ಐತೆ, ಆಕೆ ಒಂದು ದಿವಸನೂ ಮೇಕಪ್ ಮಾಡ್ಕೊಳ್ಳೋದಿಲ್ಲ. ಆಲ್ಮೋಸ್ಟ್ ನಾವು ಅಷ್ಟು ಹಂಗೆ ಅದೀವಿ. ಎಲ್ಲ ಐಟಮ್ಸ್ ಇದ್ರೂ ಯೂಸ್ ಮಾಡೋದು ಕಡಿಮೆ. ಇದೆಲ್ಲ ಹಿಂದೆ ಹೇರ್ ಸ್ಟೈಲಿಗೆ ಹಾಕೋದು. ಮತ್ತು ನಾವು ನೋಡಿರಿ ಹೆಂಗದ, ಎಷ್ಟು ಚಂದ ಅದ. ಮತ್ತು ನಾವು ಆ ಹೇರ್ ಸ್ಟೈಲ್ ಮಾಡಿರ್ತೀವಲ್ಲ ಹಿಂದೆ ಬೇರೆ ಬೇರೆ ಥರ, ಆ ಥರ ಎಲ್ಲ ಮಾಡಿದಾಗ ಭಾಳ ಚಂದ ಕಾಣ್ತಾವೆ, ಮಸ್ತ್ ಕಾಣ್ತಾವೆ. ಇದು ಇದೈತಲ್ಲ ಹೂವಿಂದ, ಗುಲಾಬಿ ಹೂವಿಂದ, ಅದು ತುರ್ಬಾ ಅದು ಹಾಕೊಂಡಾಗ ಚಂದ ಕಾಣ್ತೈತೆ ಅದು. ನೋಡಿರಿ ಎಷ್ಟು ಚಂದ ಐತೆ ಅದು. ನೋಡಿರಿ ಇದು ನೆಕ್ಲೆಸ್. ಇನ್ನು ಎಲ್ಲಿ ತರ್ಸ್ಯಾಕ?
ಇದು ಆನ್ಲೈನ್.
ಆನ್ಲೈನ್ ತರ್ಸ ಅಂತ. ಇದು ನೋಡಿರಿ ಎಷ್ಟು ಚಂದ ಐತೆ, ಗ್ರೀನ್ ಕಲರ್ ಮಸ್ತ್ ಐತಲ್ಲ, ಭಾಳ ಇಷ್ಟ ಆಯ್ತು ನಂಗಿದು. ಇದು ನೋಡಿರಿ ಎಷ್ಟು ಚಂದ ಐತಿ ನೋಡಿರಿ, ಸೇಮ್ ಇಯರಿಂಗ್ಸ್ ನೆಕ್ಲೆಸ್. ಹ್ಞೂ ಇಷ್ಟರು ಒಂದೇ ಥರ ತೊಗೊಂಡಿದ್ವಿ ಇದನ್ನು ಲಾಸ್ಟ್ ಟೈಮ್ ಐದು ಜನ. ನೋಡಿ ಎಷ್ಟು ಚಂದ ಐತಿದ.
ಅದ್ರಾಗ ಇನ್ನೊಂದು
ಇನ್ನೊಂದು ಗ್ರೀನ್ ಕಲರ್ ಐತಿ ಇಲ್ಲಿ ನೋಡಿರಿ. ಇದು ಮೀಶೋದಾಗ ತರಿಸಿದ್ದು ಎರಡೂ. ಎಷ್ಟು ಚಂದ ಬಂದವ. ಹ್ಞೂ ಅದ್ರ ಜೊತೆ ಇಯರಿಂಗ್ಸ್ ಮತ್ತು ನೋಡಿ ಎಷ್ಟು ಚಂದ ಐತಿ.
ಸ್ಟಾಪ್ ಮಾಡಿ ಹಾಕಿಡ.
ಇದು ನೋಡ್ರಿ ಮತ್ತಿಂದ ಇದು ಬಾಯ್ಸ್ಗೆ ಶೇರ್ವಾನಿದಾಗೂ ಹಾಕೋಬೋದಾ. ಆಮೇಲೆ ನಾವು ಸಾರಿ ಒಳಗೆ ಇನ್ನೂ ಮಸ್ತ್ ಕಾಣ್ತೈತಿ ಇದು.
ಮಕ್ಕಳಿಗೆ
ನೋಡ್ರಿ ಎಷ್ಟು ಚಂದ ಐತಿ ಇವ. ಹ್ಞೂ ಹಾಂ ಇದು ನೋಡ್ರಿ ನೆಕ್ಲೆಸ್ ಬಾಕ್ಸ್ದಾಗ. ವಾವ್ ನೋಡ್ರಿ ಎಷ್ಟು ಮಸ್ತ್ ಐತಿ. ಫುಲ್ ಎಲ್ಲ ಗ್ರ್ಯಾಂಡ್. ಇದೆಲ್ಲ ಜಾಸ್ತಿ ಲೆಹಂಗಾದಾಗ ಯೂಸ್ ಮಾಡೋದು, ಅಂದ್ರೆ ಇನ್ನೂ ಚಂದ ಕಾಣ್ತೈತಿ ಲೆಹಂಗಾದಾಗ ಆದ್ರೆ. ನೋಡ್ರಿ ಇದು ಬಿಂದಿ, ಇದು ಫುಲ್ ನೆಕ್ ನೆಕ್ಲೆಸ್ ಇದು. ಆಮೇಲೆ ಇಯರಿಂಗ್ಸ್ ಅದ್ರ ಜೊತೆ ನೋಡ್ರಿ ಎಷ್ಟು ಚಂದ ಐತಿ. ಇಯರಿಂಗ್ಸ್ ಈ ಥರ ಬರ್ತೈತಿ ನೋಡ್ರಿ, ಚೆನ್ನಾಗೈತಲ್ಲ ಕಲೆಕ್ಷನ್. ಸ್ಟಾರ್ಟ್. ಹಾಂ ಇದು ನೋಡ್ರಿ ಇದ್ರಾಗ ಇಯರಿಂಗ್ಸ್ ಇರ್ಬೋದು I think. ಹಾಂ ನೋಡ್ರಿ ಇಲ್ಲಿ ಎಲ್ಲ ಇಯರಿಂಗ್ಸ್ ಎಷ್ಟು ಚಂದ ಅದಾವ ನೋಡ್ರಿ ಇವೆಲ್ಲ ಕಲೆಕ್ಷನ್ಸ್. ಆದರೆ ಯಾವಾಗಲೂ ಕಿವಿ ಒಳಗೆ ಬಂಗಾರದ ಒಂದು ಜೊತೆ ಹಾಕೊಂಡು ಕುಂತ್ಬಿಟ್ಟಿರ್ತಾಳೆ. ಇವ್ನು ಯಾವಾಗ ಹಾಕೊಳ್ಳೋದಿಲ್ಲ. ಯಾವಾಗೂ ಅಪರೂಪಕ್ಕೆ ಮನ್ಯಾಗ ಫಂಕ್ಷನ್ ಐತಿ ಸಾರಿ ಹಾಕೊಂಡಿರ್ತಾಳು ಅಂದಾಗ ಅದ್ರ ಮ್ಯಾಚಿಂಗ್ ಹಾಕೋತಾಳೆ ಅಷ್ಟೆ. ಇನ್ನೂ ಹೆಣ್ಮಕ್ಳು ಇದ್ದಿದ್ರೆ ಎಷ್ಟು ಕಲೆಕ್ಷನ್ ಮಾಡ್ತಿದ್ಲೇನೋ. ಆಕೆ ಒಬ್ಬಾಕೆ ಇದ್ದೆ ಇಷ್ಟೆಲ್ಲ ಕಲೆಕ್ಷನ್ಸ್ ಐತೆ ಆಕಿನ ಹತ್ರ. ಹಿಂಗೆ ಎಲ್ಲರೂ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಮತ್ತೆ ಬೇರೆ ಬೇರೆ ಥರ ವಿಡಿಯೋಸ್ ನಿಮ್ಗೆ ಹಾಕ್ತೀನಿ. ಇವಾಗ ಜ್ಯುವೆಲ್ಲರಿ ಕಲೆಕ್ಷನ್ ತೋರಿಸಿದ್ನಿ. ಇನ್ನೊಂದು ದಿವಸ ಅಕ್ಕ ಏನೇನು ಮನೆಯೊಳಗೆ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡಾಳ ಅದನ್ನೆಲ್ಲ ನಾನು ನಿಮ್ಗೆ ತೋರಿಸ್ತೀನಿ.
ಬಿಳಿ ಬಿಳಿ ಬಿಳಿ
ಗೌರ್ಮೆಂಟ್ ಜಾಬ್ದವರು ಏನೇನು ಇಟ್ಕೊಂಡಿರ್ತಾರೆ, ಅವರು ಯೂಸ್ ಮಾಡ್ತಾರೆ ಇಲ್ಲ ಅನ್ನೋದು ನಿಮ್ಗೆ ಗೊತ್ತಾಗ್ತೈತಿ. ಎಲ್ಲ ಕಲೆಕ್ಷನ್ಸ್ ಇರ್ತೈತಿ, ಆದರೆ ಯೂಸ್ ಮಾಡೋದಿಲ್ಲ ಅಷ್ಟೇ, ಹಂಗಿರ್ತಾರೆ.
ಹ್ಞೂ
ಹ್ಞೂ ಎಲ್ಲ ಕಲೆಕ್ಷನ್ಸ್ ಇಟ್ಕೊಂತಾರೆ, ಸ್ಕೂಲಿಗೆ ಸರಿ ಆಗಂಗಿಲ್ಲ. ಏನಾರು ಫಂಕ್ಷನ್, ಆಮೇಲೆ ಸ್ಕೂಲ್ ಒಳಗೆ ಫಂಕ್ಷನ್ ಅದು ಇದು ಜಾಸ್ತಿ ಇರ್ತೈತಿ, ಹಾಗಾಗಿ ತೊಗೊಂಡಾಳ, ಹಾಕೊಳ್ಳೋದು ಕಡಿಮೆ ಯಾವಾಗಾರ ಅಪರೂಪಕ್ಕೆ. ನೋಡಿರಿ ಇದೆಲ್ಲ ಕಲೆಕ್ಷನ್ ಬ್ಯಾಂಗಲ್ಸ್ ಇದೆ. ಸಾರಿ ಮ್ಯಾಚಿಂಗ್ ಆಗಲಿ ಅಂತ ಎಲ್ಲನೂ ತೊಗೊಂಡಾಳ. ಸಾರಿ ಹ್ಞೂ ಉಟ್ಕೊಳ್ಳೋದು ಕಡಿಮೆ, ಹಾಕೋತಾಳ ಅಪರೂಪಕ್ಕೆ.
ಅದು ಹಾಕೋದು.
ನೋಡಿರಿ ಬ್ಯಾಂಗಲ್ಸ್ ಎಷ್ಟು ಚೆನ್ನಾಗದಾವು ಇದು ನೋಡಿರಿ.
ಎಲ್ಲ ಕಲರ್ ಅದಾವೆ. ಪಿಂಕ್, ಪರ್ಪಲ್, ಇದು ಪರ್ಪಲ್, ಅದು ಪಿಂಕ್, ಇದು ಬ್ಲೂ, ಸ್ಕೈ ಬ್ಲೂ. ಇದು ಕಲರ್ ಏನೇ ಹೇಳ್ರಿ, ಕಲರ್ ಅಂದ್ರೆ ಕಲರ್ ಅದು ಅದಷ್ಟು ಚಂದ ಕಾಣ್ತೈತಿ ನೋಡಿರಿ. ಆಮೇಲೆ ಅದು ಡಾರ್ಕ್ ಬ್ಲೂ, ಆಮೇಲೆ ಇದು ರೆಡ್. ಹಾಂ, ಇಲ್ಲಿ ನೋಡ್ರಿ, ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಇದು. ಇದು ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ನೋಡ್ರಿ, ವಿತ್ ಇಯರಿಂಗ್ಸ್ ಕೊಡ್ತಾರ ಅವ್ರು. ಇಲ್ಲಿ ತಳಗ ತೋರ್ಸ್. ಹಾಂ, ಇದು ನೋಡ್ರಿ ಇಯರಿಂಗ್ಸ್ ಎಷ್ಟು ಚಂದ ಐತಿ. ಒನ್ ಗ್ರಾಮ್ ಗೋಲ್ಡ್ ಅಂದ್ರೆ ಗೋಲ್ಡ್ ಪಾಲಿಶ್ ಮಾಡಿರ್ತಾರ. ಸಿಲ್ವರ್ ಜ್ಯುವೆಲರಿ, ಸಿಲ್ವರ್ ಇರ್ತೈತಿ, ಗೋಲ್ಡ್ ಪಾಲಿಶ್ ಮಾಡಿರ್ತಾರಲ್ಲ ಆ ಥರ. ಇದು ನೋಡ್ರಿ ಎಷ್ಟು ಚಂದ ಐತಿ. ಇಯರಿಂಗ್ಸ್ ನೋಡ್ರಿ ಎಷ್ಟು ಚೆನ್ನಾಗೈತಲ್ಲ ಹಂಗೆ ಇದು. ಯಾರ್ಯಾರು ವಿಡಿಯೋ ನೋಡತ್ತೀರಿ, ನಿಮ್ಗೆ ಯಾವ ಜ್ಯುವೆಲರಿ ಇಷ್ಟ ಆಗೈತಿ ಕಮೆಂಟ್ ಮಾಡಿರಿ, ಹೇಳ್ರಿ. ಮತ್ತು ಆಮೇಲೆ ಮತ್ತೆ ಯಾವಾರ ನೀವು ಕಲೆಕ್ಷನ್ಸ್ ಇದ್ರೆ ನಾನು ನಿಮಗೆ ತೋರಿಸ್ತೀನಿ. ಅಕಸ್ಮಾತ್ ನಿಮ್ಗೆ ಯಾವ್ದಾರ ಬೇಕಾಗಿತ್ತಂದ್ರೂ ನಂಗೆ ಹೇಳ್ರಿ, ನಾನು ಯಾವ ಲಿಂಕ್ ಕಳಿಸ್ತೀನಿ ನಿಮಗೆ ತೊಗೊಳಕ. ನೋಡ್ರಿ, ಇದು ಗೋಲ್ಡ್ ಪಾಲಿಶ್ ಮಾಡಿದ್ದು. ಸಿಲ್ವರ್ ಜ್ಯುವೆಲರಿ ಇರ್ತೈತಲ್ಲ, ಗೋಲ್ಡ್ ಪಾಲಿಶ್ ಮಾಡಿರ್ತಾರೆ. ಇದು ಪ್ರೈಸ್ ಎಷ್ಟಕ್ಕ?
ಇದೆ ಓನ್ಲಿ ಸೆವೆನ್ ಫಿಫ್ಟಿ.
ಹಾಂ, ಇದು ಪ್ರೈಸ್ ನೋಡ್ರಿ ಸೆವೆನ್ ಫಿಫ್ಟಿ ರುಪೀಸ್ ಅಂತ ವಿತ್ ಇಯರಿಂಗ್ಸ್. ಮತ್ತು ಸ್ಟೋನ್ ಆಗಲಿ ಕಲರ್ ಆಗಲಿ ಏನಾಗೋದಿಲ್ಲ ನೋಡಿರಿ. ನೋಡಿರಿ ಇಯರಿಂಗ್ಸ್ ಒಂದು ಸ್ವಲ್ಪನೂ ಕಲರ್ ಹಾಳಾಗೋದಿಲ್ಲ. ಇದು ಆಲ್ರೆಡಿ ತೊಗೊಂಡು ಟೂ ಇಯರ್ಸ್ ಆಯ್ತಾ, ಏನೂ ಆಗಿಲ್ಲ. ಗೋಲ್ಡ್ ಪಾಲಿಶ್ ಇರ್ತೈತಲ್ಲ, ಹಾಗಾಗಿ ಏನೂ ಆಗಿಲ್ಲ. ಮತ್ತು ಬರೀ ಸೆವೆನ್ ಫಿಫ್ಟಿ ರುಪೀಸ್ ಅಂತ. ಯಾರಿಗಾರ ಇಷ್ಟ ಆದರೆ ಹೇಳ್ರಿ, ನಾನು ಲಿಂಕ್ ಕಳ್ಸ್ಕೊಡ್ತೀನಿ, ಪ್ರೈಸ್ ಅದು ಪರ್ಚೇಸ್ ಮಾಡುವಂತ್ರಿ. ಯಾರ್ಯಾರು ವಿಡಿಯೋ ನೋಡತ್ತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೆ ಇನ್ನೂ ಚೆನ್ನಾಗಿರೋ ವಿಡಿಯೋಸು ಹಾಕ್ತೀನಿ ನೋಡಿರಿ. Thank you all, bye bye.